ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಸಿಂದಗಿ ಪಟ್ಟಣಕ್ಕೆ ಜಯಂತಿಯ ಉದ್ಘಾಟಕರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರು ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶಾಸಕ ಅಶೋಕ್ ಮನಗೂಳಿ ಅವರು ವಹಿಸಲಿದ್ದಾರೆ ಎಂದು ಜಯಂತಿಯ ಕರಪತ್ರವನ್ನು ನಾಗವಾರ ಬಣದ ಡಿಎಸ್ಎಸ್ ಸಂಚಾಲಕ ಪರಶುರಾಮ್ ಕಾಂಬ್ಳೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಚಂದ್ರಕಾಂತ್ ಸಿಂಗೆ, ಸಿಂದಗಿ ಘಟಕದ ಅಧ್ಯಕ್ಷ ಶ್ರೀಶೈಲ್ ಬೂದಿಹಾಳ್, ವಿದ್ಯಾರ್ಥಿ ಘಟಕದ ಸಂಚಾಲಕ ಶ್ರೀಶೈಲ್ ಕುರಿಮನಿ, ರಾಜು ಹೊಸ್ಮನಿ, ಶಿವ್ ಡಣ್ಣೂರ್, ವಿಜು ಬಡಿಗೇರ್, ಅರ್ಜುನ್ ಜಾಬಾನೂರ್, ಅಂಬಾದಾಸ್ ಬಳಂಗಿ, ಅಮಿತ್ ಬನ್ನೆಟ್ಟಿ ಮತ್ತು ಹಲವು ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ನಾವು ಮುಂಬರುವ ದಿನಗಳ ದಿನಮಾನಗಳಲ್ಲಿ ಏನು ಏಪ್ರಿಲ್ ಹದಿನಾಲ್ಕಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನೆತನದ ಕುಡಿ ರಾಜರತ್ನ ಅಂಬೇಡ್ಕರ್ ಅವರು ಸಿಂದಗಿ ನಗರಕ್ಕೆ ಹದಿಮೂರನೇ ತಾರೀಕಿಗೆ ಆರು ಗಂಟೆಗೆ ಆಗಮಿಸ್ತಾರ. ಅದಕ್ಕೆ ತಾವು ಎಲ್ಲರೂ ಮುಖಂಡರು ಜವಾಬ್ದಾರಿ ಜವಾಬ್ದಾರಿ ವಹಿಸ್ಕೊಂಡು ಹೆಚ್ಚಿನ ಜನಸಂಖ್ಯೆ ಕೂಡುವ ವ್ಯವಸ್ಥೆ ತಾವೆಲ್ಲ ಮಾಡಬೇಕು, ಮಾಡ್ತೀರ ಅಂತೇಳಿ ನಂಬಿಕೆಯಿಂದ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತ ಅಂಬೇಡ್ಕರ್ ಅವರು ಮೊಮ್ಮಗ ಹೊಂಟ್ರ ಅಂದ್ರ ಇವತ್ತ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ತಾಲೂಕಿನ ಮುಖಂಡರು ಬರ ಬರ್ಲಕತ್ತಾರ ಮತ್ತು ಪ್ರಗತಿಪರ ಚಿಂತಕರು ಆಗಮಿಸ್ಲಕತ್ತಾರ. ಇವತ್ತ ಬಿಜಾಪುರ ಆಗಿರ್ಬೋದು, ಇಂಡಿ, ಮುದ್ದೇಬೇಳ, ಬಾ ಬಾಗೇವಾಡಿ, ದೇವರಹಿಪ್ಪರಗಿ, ಆಲ್ಮೇಲ, ಈ ಎಲ್ಲಾ ತಾಲೂಕಿನ ಮತ್ತು ಜೌರ್ಗಿ, ಅಫ್ಜಲ್ಪುರ ಅಂತ ಎಲ್ಲಾ ತಾಲೂಕಿನಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮತ್ತು ಪ್ರಗತಿಪರ ಚಿಂತಕರು, ಆ ಎಲ್ಲಾ ದಲಿತ ಮುಖಂಡರು ಆಗಮಿಸ್ಲಕತ್ತಾರ. ನಮ್ಮದೇ ಆದಂತ ತಾಲೂಕಿನ ಎಲ್ಲಾ ದಲಿತ ಮುಖಂಡರು ಮತ್ತು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗವಹಿಸಿ ಅವ ಅವರ ಒಂದು ಕಾರ್ಯಕ್ರಮಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಜಯಂತ್ಯೋತ್ಸವ ಮತ್ತು ರಾಜರತ್ನ ಅಂಬೇಡ್ಕರ್ ಅವರು ಆಗಮ ಆಗಮಿಸ್ತಲಕತ್ತಾರಲ್ಲ, ಅವರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತೇನ್ ನಾಗವಾರ ಬಣದ ಆ ಸಭೆ ಕರೆದೀವಿ, ಡಿ ಎಸ್ ಎಸ್ ನಾಗವಾರ ಬಣದ ಸಭೆ ಕರೆದೀವಿ. ಇದಕ್ಕ ಮುಖ್ಯ ಆ ಅತಿಥಿಗಳಾಗಿ ಈ ಈ ಕಾರ್ಯಕ್ರಮದ ಒಂದು ಪ್ರಮುಖ ಘಟ್ಟಾಗಿ ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಚಂದ್ರಕಾಂತ್ ಸಿಂಗೆ ಸಾಹೇಬರು ಆಗಮಿಸಿದಾರ. ಮತ್ತು ಅವರು ಸಮ್ಮುಖದಲ್ಲಿ ಇವತ್ತ ನಮ್ಮ ಸಂಘಟನೆಗೆ ಬಲವರ್ಧನೆಗೋಸ್ಕರ ಇವತ್ತ ತಾಲೂಕಾ ನಗರ ಸಂಚಾಲಕರ ಸಂಚಾಲಕರನ್ನಾಗಿ ಶಿವು ಡೋಣೂರ್ ಅವರಿಗೆ ಇವತ್ತ ಆಯ್ಕೆ ಮಾಡ್ಯದ. ಇವತ್ತ ಅವರಿಗೆ ಶಾಲಾ ಸನ್ಮಾನ ಅವರು ಅವ್ರ ವತಿಯಿಂದ ಮಾಡ್ಬೇಕಾಗಿತ್ತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೋರು ಆತ್ಮೀಯ ಸೋದರ ಸಿರ್ಸಲ್ ಬೂದ್ಯಾಳ್ ಅಂತೇಳಿ ಅವರಿಗೆ ತಾಲೂಕಾ ಆ ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡ್ಯದ. ಅವರಿಗೆ ಅವ್ರ ವತಿಯಿಂದ ಇವತ್ತ ಶಾಲಾ ಸನ್ಮಾನ ನೆರವೇರಿಸ್ಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನೀವೆಲ್ಲರೂ ನಾವೆಲ್ಲ ಒಂದೇ ಮುಂದಿನ ಏಪ್ರಿಲ್ ಹದಿನಾಲ್ಕಕ್ಕೆ ನಾವು ಸಿಂದಗಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವ ಯಶಸ್ವಿಯನ್ನಾಗಿ ನಾವೆಲ್ಲರೂ ಕಲ್ತು ಮಾಡಮಂತಕ್ಕಂಥ ಮಾತನ್ನು ಹೇಳಿ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಜೈ ಭೀಮ್ ವಂದನೆಗಳನ್ನು ಹೇಳ್ತೀನಿ.
ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಆಲ್ಮೇಲ್ ಮತ್ತು ಸಿಂದಗಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಆಲ್ಮೇಲ ಸಂಚಾಲಕರಾಗಿರ್ತಕ್ಕಂಥ ಅಂಬಾದಾಸ್ ಬಿಳಂಬಿಯವರೇ, ಸಿಂದಗಿ ಸಂಚಾಲಕರಾಗಿರ್ತಕ್ಕಂಥ ಪರಶುರಾಮ್ ಕಾಂಬ್ಳೆಯವರೇ, ನೂತನ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಸಿರ್ಸೈಲ್ ಬೂದಾಳ್ ಅವರೇ, ಎಲ್ಲ ನನ್ನ ತಾಲೂಕು ಪದಾಧಿಕಾರಿಗಳೇ ಮತ್ತು ಹಿತೈಷಿಗಳೇ, ಇವತ್ತ ಕರೆದಿರ್ತಕ್ಕಂಥ ಸಭೆ ಬಹಳ ಮಹತ್ವವಾದದ್ದು. ಯಾಕಪ್ಪ ಅಂತಂದ್ರೆ ಅಂಬೇಡ್ಕರ್ ಅವರ ಒಂದು ಕುಡಿ ಇವತ್ತ ಈ ಸಿಂದಗಿ ನಗರಕ್ಕೆ ಆಗಮಿಸ್ತದೆ.